Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ಮಟನ್ ಬಿರಿಯಾನಿ ಮಾಡಿ ತೋರಿಸ್ತೇನೆ, ಓಕೆನಾ? ತುಂಬಾ ಸಖತ್ತಾಗಿರುವ, ಈಸಿಯಾಗಿ ಮಾಡುವಂತಹ ಹೆಲ್ದಿಯಾದ ಮಟನ್ ಬಿರಿಯಾನಿ ತೋರಿಸ್ತೇನೆ. ಸ್ವಲ್ಪನೇ ಮಾಡ್ತೀನಿ, ಯಾರಾದರೂ ಕೂಡ ಕಲಿಬೋದು ಯಾವ ರೀತಿ ಮಾಡ್ಬೋದು ಅಂತ. ನೀವು ಹೋಟೆಲಲ್ಲಿ ತಿಂದಿರ್ಬೋದು, ನಾನಾ ರೀತಿಯ ಬಿರಿಯಾನಿ ನೋಡಿರ್ಬೋದು. ಬಿರಿಯಾನಿಯಲ್ಲಿಯೇ ತುಂಬ ರೀತಿಯಲ್ಲಿ ನಾವು ಬಿರಿಯಾನಿಯನ್ನು ಮಾಡ್ಬೋದು. ಗೀ ರೈಸ್ ಮಾಡ್ಬೋದು, ಗ್ರೇವಿ ಮಾಡ್ಬೋದು, ದಮ್ ಬಿರಿಯಾನಿ, ಹಾಗೆ ತುಂಬ ರೀತಿಯಲ್ಲಿ ನಾವು ಮಾಡ್ಬೋದು. ಕಲ್ಲರ್ ಹಾಕಿ ಕೂಡ ಮಾಡ್ಬೋದು. ನನ್ನ ಕೆಲವೊಂದು ವಿಡಿಯೋಸ್ ಇದೆ ನೋಡಿ, ಕಲ್ಲರ್ ಹಾಕಿ ಗೀ ರೈಸ್ ಮಾಡೋದು, ಗ್ರೇವಿ ಮಾಡೋದು, ಬಿರಿಯಾನಿ ಮಾಡೋದು, ಈ ರೀತಿಯೆಲ್ಲ ಇದೆ. ನಾನಿವತ್ತು ಡಿಫ್ರೆಂಟಾಗಿ, ಅಂದರೆ ಸ್ವಲ್ಪ ಕಡಿಮೆ ಟೈಮಲ್ಲಿ ಸ್ವಲ್ಪ ವಸ್ತು ಬಳಸಿ ತುಂಬಾ ರುಚಿಯಾಗಿರುವ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೆಲ್ತಿಗೂ ತುಂಬಾ ಒಳ್ಳೆಯದು. ಯಾವುದೇ ಮಾರ್ಕೆಟಿಂದ ತಂದು ಕೆಮಿಕಲ್ ಇರೋ ಪೌಡ್ರ್ ಹಾಕಿ, ಅಂದರೆ ಯಾವುದೇ ಕಂಪ್ನಿದು chicken biryani powder, mutton biryani powder ಇದನ್ನೆಲ್ಲ ಬಳಸ್ದೇನೆ ಮನೆಯಲ್ಲೇ ರೆಡಿ ಮಾಡಿ ಮಾಡ್ತಾ ಇದ್ದೀನಿ. ನೀವು ಕೂಡ ಕಲ್ತ್ಕೊಳ್ಳಿ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ತುಂಬ ವಿಡಿಯೋಸು ಬರ್ತಾ ಇರುತ್ತೆ, ನೋಡ್ಕೊಬರೋಣ ಬನ್ನಿ. ಈಗ
ಮೊದಲು ಒಂದಿಷ್ಟು ಮಟನನ್ನು ತಕ್ಕೋಬೇಕು. ಅಂದರೆ ಇದರಲ್ಲಿ ಒಂದು ಅರ್ಧ ಕೆ ಜಿನೂ ಇಲ್ಲ, ಅಂದರೆ ಈಗ ಒಂದು ಟೈಮ್ ಊಟಕ್ಕೆ ಅಂತ ಮಾಡ್ತಾ ಇರೋದು, ಅಂದರೆ ಮೂರು ಮಂದಿ ಊಟ ಮಾಡುವಷ್ಟು. ಕಾಲು ಕೆ ಜಿಗಿಂತ ಜಾಸ್ತಿ ಇದೆ, ಅರ್ಧ ಕೆ ಜಿಗಿಂತ ಕಡಿಮೆ ಇದೆ. ನಾನು ಏನು ಮಾಡಿದೆ ಗೊತ್ತಾ, ಸ್ವಲ್ಪ ಹಳದಿ ಪೌಡರನ್ನು ಹಾಕಿದ್ದೆ. ಬೇಯಿಸುವಾಗ ಉಪ್ಪು ಹಾಕ್ತೀನಿ ಆಯಿತಾ. ಈ ರೀತಿ ಹಳದಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ನಾನು ಹೀಗೆ ಮೇಲ್ಗಡೆ ಹಾಕಿಟ್ಟಿರೋದು, ಮಿಕ್ಸ್ ಮಾಡಿ ಇಡ್ಬೋದು. ಸ್ವಲ್ಪ ಉಪ್ಪು ಕೂಡ ಬೇಕಂದರೆ ಹಾಕ್ಬೋದು. ನಂತರ ಬೇಯಿಸಲಿಕ್ಕೆ ಹಾಕಬೇಕು ಆಯಿತಾ. ಹಾಗೆ ಅಕ್ಕಿ ಬಾಸ್ಮತಿ ರೈಸ್ ಇದು. ಇದು ಏನು ಗೊತ್ತಾ, ಚಿಕ್ಕ ಲೋಟದಲ್ಲಿ ಎರಡು ಲೋಟ, ಅಂದರೆ ನಾವು ಮೂರು ಮಂದಿಗೆ ಜಾಸ್ತಿನೇ ಆಗುತ್ತೆ. ಮಾಡ್ತಾಯಿದ್ದೀನಿ ನೋಡಿ ಬಾಸ್ಮತಿ ರೈಸ್ ಇದು. ಇದು ತುಂಬಾ ಚೆನ್ನಾಗಾಗತ್ತೆ. ಜೀರಾ ರೈಸಲ್ಲೂ ತುಂಬ ಸಖತ್ತಾಗಿ ಬರುತ್ತೆ. ಬುಲೆಟ್ ರೈಸು ಯಾವುದರಿಂದನೂ ಮಾಡ್ಬೋದು. ಇದು ಇದರಿಂದ ಒಂದು ರೀತಿ ತುಂಬ ಚೆನ್ನಾಗೂ ಬರುತ್ತೆ. ಜೀರಾ ರೈಸ್ ಕೂಡ ಚೆನ್ನಾಗಿ ಬರುತ್ತೆ, ಚೆನ್ನಾಗಾಗತ್ತೆ. ಅವ್ರವ್ರ ಇಷ್ಟ ಅದು, ಓಕೆನಾ. ಕೆಲವೊಬ್ಬರಿಗೆ ಇದು ಬಾಸ್ಮತಿ ರೈಸು ಸ್ಮೆಲ್ ಒಂದು ರೀತಿ ಅನಿಸುತ್ತೆ, ಊಟ ಸೇರಲ್ಲ ಅಂದರು. ಜೀರಾ ರೈಸ್ ತುಂಬ ಸಖತ್ತಾಗಿ ಬರುತ್ತೆ, ಇದು ಚೆನ್ನಾಗಾಗತ್ತೆ, ಓಕೆನಾ. ಇದೊಂದು ಎರಡು ಲೋಟ, ಅಂದರೆ ಚಿಕ್ಕ ಲೋಟದಲ್ಲಿ ಎರಡು ಲೋಟ, ಉದ್ದು ಗ್ಲಾಸ್ ಇರುತ್ತೆ ನೋಡಿ, ಅದರಲ್ಲಾದರೆ ಒಂದು ಲೋಟ ತೊಗೊಂಡಿದ್ದೇನೆ ನಾನು. ಮೂರು ಮಂದಿ ಊಟಕ್ಕೆ ಜಾಸ್ತಿನೇ ಆಗುತ್ತೆ. ನಾನೀಗ ಏನು ಮಾಡ್ತೀನಿ ಗೊತ್ತಾ, ನಿಮಗೆ ಎಲ್ಲವೂ ತೋರಿಸಲ್ಲ ನಾನು ಈಗ ಒಂದು ಸಲ. ನಾನು ಮೊದಲು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ನಾವು ಬಿರಿಯಾನಿ ಮಾಡಿದಾಗ ಹಾಗೇ ಗಟ್ಟಿ ಗಟ್ಟಿ ಎಲ್ಲ ಇರಬಾರ್ದಲ್ವ, ಅದಕ್ಕೆ ಒಂದು ಎರಡು ಲವಂಗ ಹಾಕ್ತಾ ಇದ್ದೀನಿ. ನಂತರ ಒಂದು ಸಣ್ಣದು ಚಕ್ಕೆ, ತುಂಬ ಗರಂ ಮಸಾಲ ಹಾಕಬಾರ್ದು, ಯಾಕಂದರೆ ಮಟನ್ನು ಬಿರಿಯಾನಿ ಸ್ಮೆಲ್ ಇರಲ್ಲ, ಜಸ್ಟ್ ಹೀಗೆ ಹಾಕಬೇಕು. ಇದು ಜಾಯಿಕಾಯಿ ಹೂವು, ಹಾಗೆ ಇದು ಕಲ್ಲುವ ಅಂತಾರಲ್ವ ಅದು. ನಿಮ್ಮಲ್ಲಿ ಏನಿದೆ ನೋಡಿ ಅದನ್ನು ನೀವು ಗರಂ ಮಸಾಲೆನ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇದು ಜೀರಿಗೆ, ಇದು ಕಸೂರಿ ಮೇಥಿ ನಾವೇ ಮನೇಲಿ ಮಾಡಿ ಒಣಗಿಸಿಟ್ಟಿರೋದು. ಒಂದು ಸ್ವಲ್ಪ ಅರ್ಧ ಸ್ಪೂನು ಹಾಕ್ತೀನಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು, ಇದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪೊಂದು ದಂಟು ಹಾಕ್ತೇನೆ ನಾನು ಪೇಸ್ಟ್ ಮಾಡಲಿಕ್ಕೆ. ಅಲ್ಲಿ ಅದು ಬೇಯಿಸುವಾಗೆಲ್ಲ ಅಲ್ಲಿ ಇಟ್ಕೊಂಡಿದ್ನ, ಮತ್ತು ಇದು ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ದಂಟು ಎಳೆ ದಂಟು ನೋಡಿ ಹಾಕಬೇಕು. ನಂತರ ನಾನು ಹಾಕ್ತೀನಿ ಆಮೇಲೆ. ನಂತರ ಒಂದು ಸು ಒಂದು ಟೊಮೆಟೊ ತೊಗೊಂಡಿದ್ದೆ ಪೇಸ್ಟ್ ಮಾಡಲಿಕ್ಕೆ. ಇದು ಇದು ಸಣ್ಣದು ಈರುಳ್ಳಿ, ಒಂದು ಈರುಳ್ಳಿಯಲ್ಲಿ ಒಂದು ಸಣ್ಣದನ್ನು ತೊಗೊಂಡಿದ್ದೆ. ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಅಂದರೆ ತುಂಬ ಜಾಸ್ತಿನೂ ಹಾಕಬಾರ್ದು, ನೋಡಿ ಹಾಕಬೇಕು. ಹಾಗೆ ಒಂದು ಇಂಚಾಗುವಷ್ಟು ಶುಂಠಿ, ಶುಂಠಿ ಒಂದು ಇಂಚ್ ಬೇಕೇ ಬೇಕು, ಒಂದು ರೀತಿ ಸ್ಮೆಲ್ಲು ಬರುತ್ತೆ, ಟೇಸ್ಟು ಕೊಡುತ್ತೆ. ಬೆಳ್ಳುಳ್ಳಿನೂ ಅಷ್ಟೇ, ಇಷ್ಟು ಸಾಕು, ಚಿಕ್ಕದಾದರೆ ಒಂದು ಗಡ್ಡೆ. ಈ ರೀತಿ ತುಂಬ ಎಲ್ಲವೂ ಜಾಸ್ತಿ ಜಾಸ್ತಿ ಹಾಕಿದರೆ ಬಿರಿಯಾನಿ ಆಗಲ್ಲ. ಹಾಗೆ ನಾನು ಎರಡು ಬ್ಯಾಡಗಿ ಮೆಣಸನ್ನು ತಗೊಳ್ತಾ ಇದ್ದೀನಿ. ಇದು ನಾವು ತುಂಬ ಖಾರ ತಿನ್ನಲ್ಲ, ಬೇಯಿಸಲಿಕ್ಕೆ ಹಸಿಮೆಣಸನ್ನು ಹಾಕ್ತೀನಲ್ವ, ಅದು ನಾನು ಆಮೇಲೆ ಹೇಳ್ತೀನಿ. ಈಗ ಮಸಾಲೆಗೆ ಇಷ್ಟೇ ಹಾಕ್ತೀನಿ. ನೀವು ತುಂಬ ಖಾರ ತಿನ್ನುವವರಾದರೆ, ಆದರೂ ಬಿರಿಯಾನಿ ತುಂಬ ಖಾರ ಇರಬಾರ್ದು, ನಾವು ಲೈಟಾಗಿ ಮಾಡೋದಾ. ಎರಡು ಮೆಣಸನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಈ ಅಕ್ಕಿ ನೋಡಿ, ಅಂದರೆ ಅಕ್ಕಿ ಎಷ್ಟಿದೆ ನೋಡಿ, ಮಟನ್ ಎಷ್ಟಿದೆ ನೋಡಿ ಮಸಾಲವನ್ನು ತೆಗಿಬೇಕು. ತುಂಬ ಜಾಸ್ತಿನೂ ಆಗಬಾರ್ದು ಮಸಾಲ, ಒಂದು ರೀತಿ ಮಸಾಲನೇ ಆಗಿಬಿಡತ್ತೆ, ಸ್ವಲ್ಪ ಲೈಟಾಗಿ ಇರಬೇಕು. ಇವಿಷ್ಟು ಹಾಕಿ ನಾನು ಪೇಸ್ಟ್ ಮಾಡ್ಕೋತೀನಿ, ಆಯಿತಾ. ನೋಡಿ ರೆಡಿ ಆಯಿತು, ಪೇಸ್ಟು ರೆಡಿ ಆಯಿತು. ನಾನು ಇದಕ್ಕೆ ಟೇಸ್ಟ್ ಬರಲಿಕ್ಕೆ ನಾಲ್ಕು ಗೋಡಂಬಿ ಹಾಕ್ತಾ ಇದ್ದೀನಿ. ಹಾಗೆ ಇದು ಮಗ್ಗದ ಬೀಜ ಗೊತ್ತಿರಬೇಕು ನಿಮಗೆ, ಮಗ್ಗದ ಬೀಜ ತುಂಬಾ ಚೆನ್ನಾಗಿ ಬರುತ್ತೆ. ಮಟನ್ ಸಾಂಬಾರು ಇರ್ಬೋದು, ಗ್ರೇವಿ ಇರ್ಬೋದು, ಬಿರಿಯಾನಿ ಇರ್ಬೋದು, ಹಾಗೆ ಚಿಕನ್ನು ಯಾವುದೇ ಐಟಮ್ ಮಾಡಿದರೂ ಇದೊಂದು ಎರಡು ಸ್ಪೂನ್ ಹಾಕಬೇಕು, ತುಂಬಾ ನೋಡಿ ಹಾಕಬೇಕು. ಇದನ್ನು ಹಾಕ್ತೇನೆ. ಇದನ್ನು ಹಾಕಿ ನಾನು ಪೇಸ್ಟ್ ಮಾಡ್ತೇನೆ, ಆಯಿತಾ. ಪೇಸ್ಟು ರೆಡಿ ಇದೆ. ನನಗೆ ಈಗ ಇದೆಲ್ಲ ಒಗ್ಗರಣೆ ಹಾಕೋದು ಹೇಳ್ತೀನಿ ನಾನು. ಈ ಮಟನ್ನು ಸ್ವಲ್ಪ ಬೇಯಬೇಕಲ್ವ, ಅದೆಲ್ಲ ಬೇಯಲಿಕ್ಕೆ ಹತ್ತು ನಿಮಿಷ ಬೇಕು. ಹಾಗಾಗಿ ನಾನು ಈ ಅಕ್ಕಿಗೆ ಸ್ವಲ್ಪ ನೀರು ಹಾಕಿ ಇಡ್ತೀನಿ ಈಗ. ಅಂದರೆ ಹತ್ತು ನಿಮಿಷ ನೋಡಿ, ಬಿರಿಯಾನಿಗೆ ನಾವು ಅಕ್ಕಿ ಹಾಕುವಾಗ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಹೀಗಿರಬೇಕು.
ಇದು ಚೆನ್ನಾಗಿ ತೊಳಿಬೇಕು, ಹೀಗೆ ನೆನಿಲಿದ್ದು ಆಮೇಲೆ ತೊಳೆದು ಹಾಕ್ಬೋದು. ಈ ರೀತಿ ನೀರು ಹಾಕಿ ಇಡಬೇಕು. ಒಂದು ಸ್ವಲ್ಪ ಹೊತ್ತು ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಇಟ್ಟಿದ್ರೆ ಸಾಕು. ಈಗ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೆ ನಾನು. ಅಂದರೆ ರೈಸ್ ನೋಡಿ, ಅಂದರೆ ಅಕ್ಕಿ ನೋಡಿ ಕುಕ್ಕರ್ ಇಡಬೇಕಾಗತ್ತೆ, ತುಂಬ ಚಿಕ್ಕ ಪಾತ್ರೆ ಆಗಬಾರ್ದು. ಅದಕ್ಕೆ ನೀವು ತುಪ್ಪನೂ ಬೇಕಂದರೆ ಹಾಕ್ಬೋದು, ಇಲ್ಲ ಅಂದರೆ ಆಯಿಲು, ಕೊಕೊನಟ್ ಆಯಿಲು, ನಿಮ್ಗೆ ಯಾವುದು ಇಷ್ಟ ಅದು ಆಯಿಲು ಹಾಕ್ಬೋದು. ನಾನಿಲ್ಲಿ ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೀನಿ, ಯಾಕಂದರೆ ನಾವು ತಿನ್ನೋದೇ ಇದು ಕೊಕೊನಟ್ ಆಯಿಲನ್ನೇ ತುಂಬ ಜಾಸ್ತಿ ತಿಂತೀವಿ. ಮೇಲ್ಗಡೆಯಿಂದ ತುಪ್ಪ ಹಾಕ್ಬೋದು, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಬಿರಿಯಾನಿ ಅಂದರೆ ಸ್ವಲ್ಪ ಆಯಿಲ್ ಆಯಿಲ್ ಹಾಗೆ ಇರಬೇಕಲ್ವ. ನಂತರ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕಿದರೆ ಆಯಿತು. ಲಾಸ್ಟ್ ಹಾಕೋದು ಅದು. ನಾನೀಗ ಕೊಬ್ಬರಿ ಎಣ್ಣೆ ಅಂದರೆ ಕೊಕೊನಟ್ ಆಯಿಲ್ ಹಾಕಿದ್ನಲ್ವ. ನಂತರ ಇದಕ್ಕೆ ಸೋಂಪು ಇಟ್ಕೊಂಡಿದ್ದೆ ನೋಡಿ, ಒಂದು ಸ್ಪೂನ್ ಇದೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಕಾಳು, ಅಂದರೆ ಕಾಳು ಮೆಣಸು ಬ್ಲ್ಯಾಕ್, ಹಾಗೆ ಎರಡು ಏಲಕ್ಕಿ, ಏಲಕ್ಕಿಯನ್ನು ಬಿಡಿಸಿ ಇಟ್ಕೊಂಡಿದ್ದೆ ನೋಡಿ. ಇದು ಎಲ್ಲ ಬಿಡಿ ಬಿಡಿಯಾಗಿ ಇಟ್ಕೋಬೇಕು. ಹಾಗೆ ಇದು ಕೂಡ ಹಾಕಬೇಕು. ಹಾಗೆ ಸುಮ್ಮನೆ ಒಂದು ರೀತಿ ತುಂಬ ಚೆಂದ ಕಾಣುತ್ತೆ <laughs> ನೋಡಲಿಕ್ಕೂ ಕೂಡ ಚೆಂದ. ನಂತರ ಪಲಾವ್ ಎಲೆ ಎರಡು, ಒಂದು ಅಂದರೆ ಒಂದನ್ನೇ ಎರಡು ಕಟ್ ಮಾಡಿರೋದು. ಲವಂಗ ಒಂದು ನಾಲ್ಕು ಹಾಕ್ತೀನಿ, ತುಂಬ ಬೇಡ ಹಾಕೋದು. ಹಾಗೆ ಇದು ದಾಲ್ಚಿನ್ನಿ ಚಕ್ಕೆ ಅಂತಾರಲ್ವ, ಅದು ಒಂದು ಮೂರಿದೆ, ಚಿಕ್ಕದು ಹಾಕ್ತೀನಿ ನೋಡಿ. ನಾನು ಎಷ್ಟು ಹಾಕ್ತೀನಿ, ಸ್ವಲ್ಪ ಸ್ವಲ್ಪನೇ ಹಾಕೋದು, ತುಂಬ ಎಲ್ಲ ಹಾಕಲ್ಲ. ಇವಿಷ್ಟನ್ನು ಹಾಕಿದರೆ ಆಯಿತು. ಸ್ವಲ್ಪ ಬಿಸಿ ಆಗಬೇಕು ಅಷ್ಟೇ. ನಂತರ ನಾನೀಗ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ಒಂದು ಈರುಳ್ಳಿಯಲ್ಲಿ ನಾನು ಅರ್ಧಕ್ಕಿಂತ ಜಾಸ್ತಿ ಇಟ್ಕೊಂಡಿದ್ದೆ ಈಗ, ಅಂದರೆ ಫ್ರೈ ಆಗಲಿಕ್ಕೆ. ಸೋಂಪು ಯಾಕೆ ಹಾಕೋದು, ಮೆಣಸು ಕಾಳು ಮೆಣಸು ಯಾಕೆ ಹಾಕೋದು ಅಂದರೆ ಅದು ಗ್ಯಾಸ್ ಆಗಬಾರ್ದು ಅಂತ. ಅಂದರೆ ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಎಣ್ಣೆ ಎಲ್ಲ ಹಾಕ್ತೇವಲ್ವ, ಆವಾಗ ಏನಾಗುತ್ತೆ ಗೊತ್ತಾ, ಅದು ಸ್ವಲ್ಪ ಹೊಟ್ಟೆಲಿ ತ್ರಾಸಾಗೋದು ಹೀಗೆಲ್ಲ ಆಗತ್ತೆ. ಅದೆಲ್ಲ ಆಗಬಾರ್ದು ಅಂತ ಹಾಕೋದು. ಹಾಗೆ ನಾನೀಗ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ಪುದೀನ ಸೊಪ್ಪು ನೋಡಿ, ನಾನು ಇದರಲ್ಲಿ ಒಂದು ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೆ ನಾನು. ಇದರಲ್ಲಿ ಅರ್ಧ ಅರ್ಧ ಮಾಡಿ ಈಗ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ನಂತರ ಅದು ಇನ್ನು ಅರ್ಧ ಇರೋದು ಮೇಲ್ಗಡೆ ಹಾಕ್ಲಿಕ್ಕೆ ಬೇಕು ಅದು. ಹಾಗೆ ಒಂದು ಟೊಮೆಟೊ ನೆನಪಿರಲಿ, ಓಕೆ. ನಾನು ಪೇಸ್ಟ್ ಮಾಡುವಾಗ ಒಂದು ಟೊಮೆಟೊ ಹಾಕಿದ್ನಲ್ವ, ಒಂದು ದೊಡ್ಡ ಈರುಳ್ಳಿಯಲ್ಲಿ ಚಿಕ್ಕದನ್ನು ಪೇಸ್ಟ್ ಮಾಡಲಿಕ್ಕೆ ಹಾಕಿದೆ. ಈಗ ಇನ್ನು ಉಳಿದದನ್ನು ಇದಕ್ಕೆ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಬೇಕು. ಅಂದರೆ ಎರಡು ಟೊಮೆಟೊ ಒಂದು ದೊಡ್ಡ ಈರುಳ್ಳಿಯಲ್ಲಿ ಒಂದು ಒಂದಿಷ್ಟು ಬಿರಿಯಾನಿ ರೆಡಿ ಆಗಿಬಿಡತ್ತೆ. ತುಂಬ ಎಲ್ಲ ಹಾಕಬಾರ್ದು. ಇದು ಸರಿಯಾಗಿ ಫ್ರೈ ಮಾಡಬೇಕು. ಅಂದರೆ ಇದು ಸ್ವಲ್ಪ ಕಂದು ಬಣ್ಣದಲ್ಲಿ ಬರೋ ತನಕ ಚಿಕ್ಕ ಫ್ಲೇಮು ಇಟ್ಕೊಂಡು ಮಾಡಬೇಕಾಗುತ್ತೆ. ಅಂದರೆ ಸೀದೋಗ್ಲಿಕ್ಕೆಲ್ಲ ಬಿಡಬಾರ್ದು. ನಾವು ಒಂದ್ಸಲ ನಾವು ಸೀದೋಗ್ಲಿಕ್ಕೆ ಬಿಟ್ಟರು ಅಂದರೆ ಬಿರಿಯಾನಿ ಬಿರಿಯಾನಿ ಸ್ಮೆಲ್ ಬಂದುಬಿಡೋದು, ಈ ರೀತಿಯೆಲ್ಲ ಆಗುತ್ತೆ. ಅದಕ್ಕೆ ಸ್ವಲ್ಪ ಆಯಿಲನ್ನು ಜಾಸ್ತಿ ಹಾಕೋಬೇಕು. ಬಿರಿಯಾನಿ ಅಂದರೆ ಆಯಿಲ್ ಇರಲೇಬೇಕು. ಆಯಿಲ್ ಇಲ್ಲದೇ ನಾವು ಮಾಡಲಿ ಮಾಡೋದು ಕಷ್ಟ. ಆಯಿಲ್ ಅಥವಾ ತುಪ್ಪ ಯಾವುದಾದ್ರೂ ಒಂದು ಈ ರೀತಿ ಹಾಕಲೇಬೇಕು.
ಆದರೆ ಒಳ್ಳೆ ಆಯಿಲ್ ನೋಡಿ ತಿನ್ನಬೇಕಾಗತ್ತೆ, ಅಪರೂಪಕ್ಕೆ ತಿನ್ನಬೇಕು ಇದೆಲ್ಲ. ತುಂಬ ಆಯಿಲ್, ಕೆಲವೊಬ್ರಿಗೆ ಆಯಿಲ್ ತಿಂದರೆ ಆಗಲ್ಲಲ್ವಾ, ಅಂಥವ್ರು ಅಪರೂಪಕ್ಕೆ ತಿನ್ನಬೇಕು. ಆದಷ್ಟು ಕೊಕೊನಟ್ ಆಯಿಲು ಪ್ರತಿಯೊಬ್ಬರಿಗೂ ಒಳ್ಳೆಯದು, ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಅಂದರೆ ನಾವೇ ಕೊಬ್ಬರಿ ಒಣಗಿಸಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಗಾಣ ಅಂತ ಇರತ್ತಲ್ವ, ಅಲ್ಲಿಂದ ನಾವು ಸ್ವಲ್ಪ ಒಂದು ಐದು ಕೆ ಜಿ ಹತ್ತು ಕೆ ಜಿ ಹೀಗೆ ತಂದು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಓಕೆನಾ? ನೋಡಿ, ನಾವು ಕೊಬ್ಬರಿ ಎಣ್ಣೆಲೇ ಮಾಡೋದು, ನಮಗೇನು ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಎಣ್ಣೆ ತಿಂದು. ಯಾವ್ಯಾವುದು ಎಣ್ಣೆ ತಿಂದರೆ ಕೊಬ್ಬು ಬರೋದು, ಹೀಗೆಲ್ಲ ಬುದ್ಧಿ ಮಂದಿ ಆಗೋದು, ಹೀಗೆಲ್ಲ ಆಗತ್ತೆ. ಡಾಲ್ಡಾ ತಿನ್ನೋದು ಆ ರೀತಿಯೆಲ್ಲ ಮಾಡಬಾರ್ದು. ನಾನಿವತ್ತು ನಿಮಗೆ ಏನು ಗೊತ್ತಾ, ನಾವೇ ಮನೇಲಿ ರೆಡಿ ಮಾಡಿ, ಅಂದರೆ ವಸ್ತುವನ್ನೆಲ್ಲ ಹಾಕಿ ನಾವು ರೆಡಿ ಮಾಡಿ ಬಿರಿಯಾನಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಯಾವುದೇ ರೀತಿಯ ಮಾರ್ಕೆಟಿಂದ ಸಿಗೋದು ಕಂಪ್ನಿದು ಪೌಡ್ರು, ಮಸಾಲ ಪೌಡ್ರ್ ಇರ್ಬೋದು, ಬಿರಿಯಾನಿ ಪೌಡ್ರ್ ಇರ್ಬೋದು, ಅದೇನು ಹಾಕಲ್ಲ, ಓಕೆನಾ? ನಾನೇ ನೋಡಿ ಯಾವ ರೀತಿ ಮಾಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತುಂಬ ಮಸಾಲೆನೂ ಬೇಡ, ಆಯಿತಾ? ಜಸ್ಟ್ ಹೀಗೆ ನೋಡಿ ಸ್ವಲ್ಪ ಕಂದು ಬಣ್ಣ ಬರುವ ಹಾಗೆ ಆಯಿತು, ಸಾಕು. ಈಗ ನಾನು ಮಟನ್ ಹಾಕ್ಬಿಡ್ತೀನಿ ನೋಡಿ. ಈಗ ಇಷ್ಟು ಮಟನ್ ಹಾಕ್ತೀನಿ. ಈಗ ಹಳದಿ ಪೌಡ್ರ್ ಹಾಕಿರೋದು. ಈಗ ನಾನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಮಟನಿಗೆ ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟನ್ನು ಉಪ್ಪನ್ನು ಹಾಕಬೇಕು. ಯಾಕೆ ಗೊತ್ತಾ, ನಾವು ಲಾಸ್ಟು ಅಕ್ಕಿ ಹಾಕಿದಾಗ ಉಪ್ಪು ಹಾಕಬಾರ್ದು. ಇದಕ್ಕೆ ಎಷ್ಟು ಬೇಕು ಅಷ್ಟು ತಗೋಬೇಕು, ಇಲ್ಲಾಂದರೆ ಬಿರಿಯಾನಿನೇ ಆಗಲ್ಲ. ಅಂದರೆ ಮಟನು ಯಾವುದೇ ರೀತಿ ಉಪ್ಪು ತಗೊಳ್ಳಲ್ಲಲ್ವ, ಟೇಸ್ಟೇ ಬರಲ್ಲ. ಅದಕ್ಕೆ ನಾವು ಹೀಗೆ ಬೇಯಿಸುವಾಗ ಸ್ವಲ್ಪ ನೀರು ಹಾಕಿ ಉಪ್ಪನ್ನು ಹಾಕಿ ಒಂದು ಅರ್ಧದಷ್ಟು ಬೇಯಿಸಬೇಕು. ಅರ್ಧದಷ್ಟು ಅಂತಲ್ಲ, ಅಂದ್ರೆ ರೈಸಲ್ಲಿ ಬೆಂದು ಬಿಡತ್ತೆ. ಇದು ತುಂಬ ಬೆಳೆದಿರೋದಲ್ಲ, ನಿಮಗೆ ಏನಾದರೂ ತುಂಬ ಬೆಳೆದಿರೋದಿದೆ ಮಟನ್ನು ನಿಮ್ಮ ಮನೇಲಿ ಇದೆ ಅಂದರೆ ನೀವು ಬೇರೆನೇ ಬೇಯಿಸಿ ಇಟ್ಕೋಬೋದು. ಒಂದು ಅರ್ಧದಷ್ಟು ಬೇಯಿಸಬೇಕು, ಇನ್ನು ಅರ್ಧದಷ್ಟು ರೈಸಲ್ಲಿ ಬೆಂದಿರತ್ತೆ. ಈ ರೀತಿ ಮಾಡಿ, ಓಕೆನಾ? ಇದು ಸರಿಯಾಗಿ ಅಂದರೆ ಮೀಡಿಯಮ್, ತುಂಬ ಬೆಳೆದದ್ದು ಅಲ್ಲ, ತುಂಬ ಎಳೆದು ಅಲ್ಲ. ಅಂದರೆ ಇದು ಬ ನಾನೀಗ ಬೇಯಿಸ್ಬೇಕಂತಲೇ ಇಲ್ಲ, ಹೀಗೆ ರೈಸ್ ಹಾಕಿ ಮಾಡಿಬಿಡ್ಬೋದು. ನಾನು ಹಾಗೆ ಮಾಡ್ತೀನಿ. ಸ್ವಲ್ಪ ಉಪ್ಪು ತಕ್ಕೋಬೇಕಲ್ವಾ, ಅಲ್ಲಿ ತನಕ ಸ್ವಲ್ಪ ಉಪ್ಪು ಹಾಕ್ತೀನಿ, ಆಯಿತಾ? ನೋಡಿ, ಒಂದಿಷ್ಟು ಉಪ್ಪು ಹಾಕ್ತೀನಿ, ನಾನು ನೆನ್ಪಿಟ್ಕೋತೀನಿ. ಚ ಅಂದರೆ ಇದು ಪೀಸಿಗೆ ಅಷ್ಟೇ ಬೇಕಾಗಿರುವಷ್ಟು ಹಾಕ್ತಾ ಇದ್ದೀನಿ. ಇಷ್ಟೇ ಹಾಕಬೇಕು, ನೀವು ತುಂಬ ಹಾಕದೇ ಇದ್ದರೆ ಅಲ್ಲ, ನಂತರ ಅನ್ನದ ಜೊತೆ ಹರಡೋಗತ್ತೆ ಬಿಡಿ. ಆದರೆ ತುಂಬ ಹಾಕಬಾರ್ದು, ನೋಡಿ ಹಾಕಬೇಕು. ತುಂಬ ಕಡಿಮೆನೂ ಹಾಕಬಾರ್ದು. ಸ್ವಲ್ಪ ಒಂದು ಎರಡು ಚಿಟಿಕೆ ಜಾಸ್ತಿ ಆದರೂ ಪರವಾಗಿಲ್ಲ, ರೈಸ್ ನೀರಲ್ಲಿ ಹಾಕ್ತಾರಲ್ವ, ಸರಿ ಬರುತ್ತೆ.
ಸರಿಯಾಗಿ ಉಪ್ಪು ತಗೋಬೇಕು. ಇದು ಮಟನ್ನು ಉಪ್ಪೆಲ್ಲ ತಗೊಂಡಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ನಂತರ ತಿನ್ನುವಾಗೂ ಕೂಡ ಉಪ್ಪು ಸರಿಯಾಗಿ ತಗೊಂಡಿರತ್ತಲ್ವ. ನೋಡಿ, ಒಂದು ಸ್ವಲ್ಪ ಇದ್ದರೂ ನಾವು ಬಿರಿಯಾನಿ ಮಾಡ್ಬೋದು. ಇದು ನಾನು ಒಂದೇ ಊಟಕ್ಕೆ ಮೂರು ಮಂದಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಆಗ್ಬೋದು ಅನಿಸುತ್ತೆ. ಅಂದರೆ ರೈಸ್ ಜಾಸ್ತಿ ಹಾಕಿಬಿಟ್ಟೆ ನಾನು, ಒಂದು ಎರಡು ಲೋಟ ಹಾಕಿಬಿಟ್ಟೆ. ಆಯಿತು, ಇದು ಬೇಯಲಿ. ಓಕೆ, ನಾ ಬೆನ್ ನಾನು ಅಕ್ಕಿ ತೊಳ್ಕೊತೀನಿ. ನೋಡಿ, ಈಗ ಸ್ವಲ್ಪ ಬೆಂತಲ್ವ, ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಆಗ ಹೇಳಿದ್ನಲ್ವ ಏನೇನು ಹಾಕಬೇಕು ಅಂತ. ಇದಿಷ್ಟು ಹಾಕ್ತೇನೆ ಆಯಿತಾ. ಇದಿಷ್ಟು ಹಾಕಿ ಸ್ವಲ್ಪ ಬಿಸಿ ಆಗಬೇಕು ಅಷ್ಟೇ ಹಾಕ್ತೀನಿ. ನೋಡಿ, ಮಸಾಲ ಹಾಕಿದ್ನಲ್ವ, ಮಸಾಲ ಹಾಕಿ ಸ್ವಲ್ಪ ಒಂದು ಒಂದು ಸೆಕೆಂಡ್ ಇಡಬೇಕು ಸಾಕು. ಅಂದರೆ ಹಸಿ ವಾಸನೆ ಹೋಗಬೇಕಲ್ವ. ಮಟನ್ ಹಾಕಿ ಒಂದು ಸೆಕೆಂಡು ಇಟ್ಟದ ನಂತರ ಈ ರೀತಿ ಮಸಾಲ ಹಾಕಿ ಇನ್ನೊಂದು ಸೆಕೆಂಡು ಹೀಗೆ ಇಡಬೇಕು. ಅದು ಎಣ್ಣೆಯಲ್ಲಿ ಸರಿಯಾಗಿ ಹಸಿ ವಾಸನೆ ಎಲ್ಲ ಹೋಗಿಬಿಡತ್ತೆ. ಅಲ್ಲಿ ತನಕ ಇಡಬೇಕು, ಅಷ್ಟೇ ಸಾಕಾಗತ್ತೆ. ತುಂಬ ಬೇಯಿಸಿದ್ರು ಒಂದು ರೀತಿ ಸ್ಮೆಲ್ಲು ಒಂದು ರೀತಿ ಆಗಿಬಿಡತ್ತೆ. ಹಾಗಾಗಿ ಒಂದೇ ನಿಮಿಷ ನೀವು ಒಂದು ಸೆಕೆಂಡು ಒಂದು ಸೆಕೆಂಡು ಸಾಕಾಗತ್ತೆ. ಹೀಗೆ ಒಂದು ನಿಮಿಷ ಹೀಗೆ ತಿರುಗಿಸಿದ್ರೆ ಅದು ಎಲ್ಲ ಎಣ್ಣೆ ಜೊತೆ ಮಿಕ್ಸ್ ಆಗಿ ಸರಿ ಬರುತ್ತೆ ಆಯಿತಾ. ಆಯ್ತಲ್ವ. ಈಗ ನಾನು ಇದಕ್ಕೆ ನೀರು ಹಾಕಬೇಕು. ತುಂಬ ಗರಿ ಗರಿ ಮಾಡಬಾರ್ದು, ಬೇಗ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿ ನೀರು ಹಾಕಿಬಿಡ್ಬೇಕು. ಅಂದರೆ ಹಸಿ ವಾಸನೆ ಅಷ್ಟೇನು ಇರಲ್ಲ ಬಿಡಿ. ಒಂದು ಸಲ ಹೀಗೆ ಎಣ್ಣೆಯಲ್ಲಿ ಅದು ಸರಿ ಫ್ರೈ ಆಗಿ ನಂತರ ಏನು ಅದೆಲ್ಲ ಬಿಟ್ಕೊಳ್ಳುತ್ತಲ್ವ, ಸರಿ ಬರುತ್ತೆ. ಒಂದು ರೀತಿ ಸ್ಮೆಲ್ಲು ಕೂಡ ಬರುತ್ತೆ. ನಾನು ಇದಕ್ಕೆ ನೀರು ಹಾಕೋದು ಎಷ್ಟು ಗೊತ್ತಾ, ಎರಡು ಲೋಟ ಅಕ್ಕಿ ತಗೊಂಡಿದ್ನಲ್ವ, ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕಬೇಕು ನಾನು. ಈಗ ಆಲ್ರೆಡಿ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಉಂಟಲ್ವ, ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ನಾಲ್ಕು ಲೋಟ ಹಾಕಲ್ಲ, ಮೂ ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಇದು ಮಸಾಲ ಎಲ್ಲ ಉಂಟಲ್ವ, ಅದೆಲ್ಲ ತೊಳೆದ ನೀರೆಲ್ಲ ಹಾಕ್ತೀನಿ ಈಗ. ಒಂದು ಮೂರು ಲೋಟ ಮೂರುವರೆ ಲೋಟ ಹಾಕಿದರೆ ಸಾಕು. ಒಂದು ಅರ್ಧ ಲೋಟ ಆಗುವಷ್ಟು ಅದರಲ್ಲಿ ನೀರು ಎಲ್ಲ ಇದೆ ನೋಡಿ, ಅದು ಸರಿ ಬರುತ್ತೆ. ತುಂಬ ಜಾಸ್ತಿ ನೀರು ಹಾಕ್ರು ಮೆತ್ತಗಾಗಿಬಿಡತ್ತೆ. ಅದಕ್ಕೆ ನಾನೀಗ ಮೂರು ಲೋಟ ಹಾಕ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಇಟ್ಕೋತೀನಿ ಬೆಂಕಿನ ಸ್ಟೋವನ್ನು. ನಂತರ ಈಗ ಇದಕ್ಕೆ ರೈಸ್ ಹಾಕ್ತಾ ಇದ್ದೀನಿ. ನೋಡಿ, ರೈಸ್ ಎಲ್ಲ ತೊಳೆದು ಇಟ್ಕೊಂಡಿರೋದಿದೆ. ನೀರೆಲ್ಲ ಅಂದರೆ ಇದರಲ್ಲೂ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಸರಿ ಬರುತ್ತೆ ಅದು.
ಈಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ, ಕುದೀತಾ ಇದೆ ನೋಡಿ. ಅಂದರೆ ಈ ಸೌಂಟ್ ಹಾಕುವಾಗ ನಾವು ತುಂಬ ಗಟ್ಟಿಯಾಗಿ ಒತ್ತೋದೆಲ್ಲ ಮಾಡಬಾರ್ದು. ಹಾಗೆ ಇದಕ್ಕೆ ಉಪ್ಪು ಹಾಕಬೇಕು ರುಚಿ. ಅಂದರೆ ನಾನು ಮಟನ್ ಪೀಸಿಗೆ ಹಾಕಿದ್ನಲ್ವ ಉಪ್ಪು, ಈಗ ರೈಸ್ ಬಂದ ನಂತರ ಇದು ಸ್ವಲ್ಪ ಮೇಲ್ಮೇಲೆ ಬರುತ್ತಲ್ವ, ಅದನ್ನು ನೋಡಿ ಹಾಕಬೇಕಾಗತ್ತೆ. ಒಂದಿಷ್ಟು ಉಪ್ಪನ್ನು ಹಾಕ್ತೀನಿ. ಅಂದರೆ ರೈಸ್ ಆದ ನಂತರ ಮೇಲೆ ಬರುತ್ತಲ್ವ, ಆ ಲೆವೆಲ್ಲಿಗೆ ನಾವು ಉಪ್ಪು ಎಷ್ಟು ಬೇಕು ಅಂತ ಹಾಕಬೇಕು. ಆಗ ಸ್ವಲ್ಪ ಹಾಕಿದ್ನಲ್ವ, ಇವಿಷ್ಟು ಸಾಕು ಈಗ ರುಚಿಗೆ ತಕ್ಕಷ್ಟು. ಗೊತ್ತಾಗುತ್ತೆ ಒಂದೊಮ್ಮೆ ನಿಮಗೆ ಗೊತ್ತೇ ಆಗಲ್ಲ ಅಂದರೆ ನೀವು ಇದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು ಬೇಕು ಅಂದರೆ. ಅಂದರೆ ಬೇಯಿ ಬೇಯ್ತಾ ಇರುತ್ತಲ್ವ, ಆಗ ಒಂದು ಸಲ ನೀವು ಸ್ಪೂನಿಂದ ಸ್ವಲ್ಪ ತೆಗೆದು ನೋಡಿ, ಉಪ್ಪು ಉಪ್ಪಿದೆಯಾ ಸಪ್ಪೆ ಇದೆಯಾ ನೋಡಿ, ಆಮೇಲೆ ಆ ನಂತರ ಉಪ್ಪನ್ನು ಹಾಕ್ಬೋದು. ಚೆನ್ನಾಗಿ ಬೇಯಬೇಕು. ಈಗ ನೋಡಿದ್ರಲ್ಲ, ಉಪ್ಪು ಕರೆಕ್ಟ್ ಇದೆ. ನಂತರ ನಾನು ಪುದೀನ ಸೊಪ್ಪು ಮೇಲ್ಗಡೆ ಹಾಕ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಬೇಯ್ತಾ ಇದೆ ಅದು, ನೋಡಿ ಗೊತ್ತಾಗತ್ತಲ್ವ, ಮೇಲೆ ಮೇಲೆ ಬಂತು. ನಂತರ ನಾನು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ತಾ ಇದ್ದೀನಿ. ಮುಚ್ಚಿದ್ರಾಯಿತು. ಒಂದು ಮುಚ್ಚಿದ ನಂತರ ಸೀಟಿ ಆಗುತ್ತಲ್ವ, ಕೆ ಇದು ಸೀಟಿ ಆಗಲ್ಲ, ಬೇಯ್ ಬೇ ಅಂದರೆ ಬೇಯ್ತಾ ಬಂತು ಅಂದಾಗ ಹೀಗೆ ಸೌಂಡ್ ಆಗ್ತಾನೇ ಇರುತ್ತೆ. ಆವಾಗ ನಾವೇನು ಮಾಡಬೇಕು ಗೊತ್ತಾ, ಇದು ಒಂದು ಸೀಟಿಯಾಗಿ ಒಂದು ನಿಮಿಷ ಬಿಟ್ಟು ಸೀಟಿಯಾಗಿ ಆ ರೀತಿ ಸೀಟಿ ಆಗಲ್ಲ. ಬೆಂತು ಅಂದ ನಂತರ ಪಟ ಪಟ ಸೌಂಡು ಆಗ್ತಾ ಇರುತ್ತೆ. ಆವಾಗ ನಾವೇನು ಮಾಡಬೇಕು ಗೊತ್ತಾ, ಒಂದೇ ನಿಮಿಷ ಇಟ್ಟು ಸೌಂಡ್ ಆಯಿತು ಅಂದ್ಕೊಳ್ಳೆ ಒಂದು ನಿಮಿಷ ಇಟ್ಟು ಬಂದ್ ಮಾಡಿದರೆ ಸರಿ ಬರುತ್ತೆ ಅದು. ಅದರದ್ದು ಬಿಸಿ ಇದೆ ಅಲ್ವಾ, ಉಗಿಗೆ ಬಿರಿಯಾನಿ ರೆಡಿ ಆಗುತ್ತೆ. ಉಪ್ಪು ಕೂಡ ಸರಿಯಾಗಿದೆ, ನೋಡಿದ್ದೆ ನಾನು ಒಂದು ಸಲ ತೆಗೆದು ಹೀಗೆ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಕರೆಕ್ಟಾಗಿದೆ. ಬೆಂದ ನಂತರ ತೋರಿಸ್ತೀನಿ ಆಯಿತಾ. ಈಗ ಅದು ಸೌಂಡ್ ಬರುತ್ತೆ ಈಗ. ಅಂದರೆ ಕೆಲವೊಂದು ಕುಕ್ಕರು ಸೀಟಿ ಹೊಡೆಯುತ್ತಲ್ವ, ಮೂರು ಸೀಟಿಗೆ ಸರಿ ಬೆಂದುಬಿಡುತ್ತೆ. ಇದು ಹಾಗಲ್ಲ, ಇದು ಮಾತ್ರ ಸ್ಟಾರ್ಟ್ ಆಗುತ್ತಲ್ವ ಸೀಟಿ ಹೊಡಿಲಿಕ್ಕೆ, ಆವಾಗ ಅದು ನಾವು ಒಂದು ನಿಮಿಷ ಎರಡು ನಿಮಿಷ ಹೀಗೆ ನೋಡಿ ಬಂದ್ ಮಾಡಬೇಕು. ನಾವೇನಾದರೂ ಬೇಳೆಕಾಳು ಇಂಥವೆಲ್ಲ ಇಟ್ಟಾಗ ಒಂದೆರಡು ಎರಡು ನಿಮಿಷ ಹೀಗಿಡಬೇಕು. ಮಟನನ್ನೇ ಬೇಯಿಸುವಾಗ ಗಟ್ಟಿ ಇರುತ್ತೆ, ಅದೆಲ್ಲ ಆದರೆ ನಾಲ್ಕು ಐದು ನಿಮಿಷ ಹೀಗೆ ನಿಮಿಷದ ಲೆಕ್ಕದಲ್ಲಿ ಇಡಬೇಕಾಗತ್ತೆ, ಓಕೆನಾ. ಬೆಂದ ನಂತರ ತೋರಿಸ್ತೀನಿ ಹೇಗಾಗಿದೆ ನೋಡೋಣ.
ನೋಡಿ, ಬಿರಿಯಾನಿ ರೆಡಿ ಆಯಿತು. ಇಡೀ ಮನೆಯೆಲ್ಲ ಸ್ಮೆಲ್ಲು ಗೊತ್ತಾ, ಅಷ್ಟು ಘಮ ಘಮ ಅಂತ ಇದೆ. ಇದು ಒಂದ್ಸಲ ನಾವು ಕುಕ್ಕರ್ ಓಪನ್ ಮಾಡಿದಾಗ ಮೇಲ್ಗಡೆ ಬಂದು ನಿಂತಿರುತ್ತೆ. ಅಂದರೆ ಮಸಾಲ, ಎಲೆ, ಸೊಪ್ಪೆಲ್ಲ ಹಾಕಿರ್ತೀವಲ್ವ, ಮೇಲ್ ಬಂದಿರುತ್ತೆ. ಅದಕ್ಕೆ ಒಂದ್ಸಲ ನಾವು ಸರಿಯಾಗಿ ತಿರುಗಿಸಿ ಎಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ತುಪ್ಪ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಹಾಕ್ಬೋದು. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಒಂದ್ಸಲ ಸರಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಊಟ ಮಾಡಬೇಕು. ತುಂಬಾ ಘಮ ಘಮ ಅಂತ ಇದೆ, ಟೇಸ್ಟು ಕೂಡ ಬಂದಿದೆ.
ಓಕೆನಾ? ಅಂದರೆ ಇದಕ್ಕೆಲ್ಲ ನಾವು ಟೇಸ್ಟ್ ಬರುವಂಥದ್ದು ಎಲ್ಲವೂ ಹಾಕಿದ್ವಲ್ವ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸಖತ್ತಾಗಿ ಬಂದು ಬಂದಿದೆ. ಇದು ತುಂಬ ಗಟ್ಟಿ ಆದರೂ ತುಂಬ ಚೆನ್ನಾಗಿ ಬರಲ್ಲ. ಬಾಸುಮತಿ ರೈಸ್ ಇದೆಯಲ್ವಾ, ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಸ್ಮೂತು ಆಗಬಾರ್ದು, ಸರಿ ಇರಬೇಕು. ಈ ದಮ್ ದಮ್ ಬಿರಿಯಾನಿನೂ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಜೀರಾ ರೈಸ್ ಅಂತ ಬರುತ್ತಲ್ವ, ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಅಂದರೆ ನೀರನ್ನು ನಾವು ಸರಿಯಾಗಿ ನೋಡಿ ಹಾಕಬೇಕು, ಆಯಿತಾ? ತುಂಬಾ ಚೆನ್ನಾಗಿದೆ ಬಿರಿಯಾನಿ, ಸಖತ್ತಾಗಿ ಬಂದಿದೆ. ಅಂದರೆ ಸ್ವಲ್ಪ ಗಟ್ಟಿ ಆಗೋದಾಗಲಿ ಮೆತ್ತಗಾಗೋದಲ್ಲೂ ಆಗಿರಲಿಲ್ಲ ನೋಡಿ. ಈಗ ನಾನು ಕ್ಯಾರೆಟು ಮತ್ತು ಸೌತೆಕಾಯಿ ಹಾಕಿ ಕೋಸಂಬರಿ ಮಾಡಿದೆ, ಅಂದರೆ ಮೊಸರು ಹಾಕಿ. ಅಂದರೆ ಇದು ಬಿರಿಯಾನಿ ಏನಾದರೂ ತಿಂದ ನಂತರ ಈ ರೀತಿ ನಾವು ಕೋಸಂಬರಿ ತಿನ್ನೋದು ತುಂಬ ಬೆಸ್ಟು. ಯಾಕೆ ಗೊತ್ತಾ? ಜೀರ್ಣಶಕ್ತಿ ಇರುತ್ತಲ್ವ, ಹೊಟ್ಟೆಗೂ ಕೂಡ ತಂಪಾಗುತ್ತೆ. ಅದಕ್ಕೆ ಈ ರೀತಿ ಕೋಸಂಬರಿ ಒಂದು ಸ್ವಲ್ಪ ಮಾಡಿಕೊಂಡು ಊಟದ ನಂತರ ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಪೀಸು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಮಟನ್ನು ಮಟನ್ ಬಿರಿಯಾನಿ ಮತ್ತು ಚಿಕನ್ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಆದರೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಅಂದರೆ ಚಿಕನ್ ಬಿರಿಯಾನಿಗೂ ವ್ಯತ್ಯಾಸ ಇರುತ್ತೆ, ಮಟನ್ ಬಿರಿಯಾನಿಗೂ ಟೇಸ್ಟಲ್ಲಿ ಸ್ಮೆಲ್ಲಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಎಲ್ರಿಗೂ ಹಾಕ್ತಾ ಇದ್ದೀನಿ. ಈಗ ಊಟ ಮಾಡಬೇಕಲ್ವಾ, ಟೇಸ್ಟ್ ನೋಡಿ ಹೇಳ್ತಾರೆ ಎಲ್ಲರೂ ಹೇಗಾಗಿದೆ ಅಂತ. ಅಂದರೆ ನಾನು ಉಪ್ಪು ಹಾಕುವಾಗ ಹೇಳಿದ್ನಲ್ಲ, ಸರಿಯಾಗಿದೆ ಉಪ್ಪು ಅಂತ, ಅದೇ ಮೇನಾಗಿರುತ್ತೆ. ಅಲ್ಲಿ ಸರಿ ಆಯಿತು ಅಂದರೆ ನಾವು ಹಾಕಿರೋ ಸಾಮಾನು ಕರೆಕ್ಟಾಗಿ ಸರಿಯಾಗಿ ಹಾಕಿರ್ತೀವಿ ಅಲ್ವಾ, ಆವಾಗ ಅದು ತುಂಬ ಟೇಸ್ಟಿಯಾಗೂ ಬರುತ್ತೆ, ತುಂಬಾ ಚೆನ್ನಾಗೂ ಬರುತ್ತೆ ನಾವು ಸರಿಯಾಗಿ ಮಾಡಿದರೆ. ನೀವು ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಟ್ರೈ ಮಾಡಿ ತುಂಬಾ ಈಸಿ ಇದೆ ಅಲ್ವಾ. ಮನೇಲಿ ಎಲ್ಲ ವಸ್ತು ಇರುತ್ತೆ, ಸ್ವಲ್ಪ ಸ್ವಲ್ಪ ವಸ್ತು ಹಾಕಿದರೆ ಆಯಿತು. ತುಂಬ ಚೆನ್ನಾಗಿ ನಾವು ಮನೆಯಲ್ಲೇ ಬಿರಿಯಾನಿಯನ್ನು ಮಾಡಿಕೊಂಡು ತಿನ್ಬೋದು. ವೆರೈಟಿ ವೆರೈಟಿಯಲ್ಲೂ ಕೂಡ ನಾವು ಮಾಡ್ಕೊಂಡು ತಿನ್ನಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.